ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆವೋ ಚೆಲುವೆ, ಚೆಲುವಿನ ಹೂವೇ. ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತ್ತಂತೆ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿತ್ತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತ್ತಂತೆ. ಹೇ ಲಾ ಲಾ ಲಾ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಗಿನಿ ಫ್ಯಾಷನ್ನ, ಹೊರೆದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಗಿನಿ ಫ್ಯಾಷನ್ನ, ಹೊರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಅಲ್ಲ, ಬೆಳಿಗ್ಗೆ ಆದ್ರೆ ಸಾಕು ನಾಯಿ ಬೆನ್ ಹತ್ತಂಗ್ ಬೆನ್ ಹತ್ತಿದ್ದು ಎರಡು, ಇವತ್ತು ಒಂದು ಕಾಣವಲು ಎಲ್ಲಿ ಹೋಗ್ಯಾವ ಏನ್ ಸುದ್ದಿಯೋ ಯಾಕಡೆ ಇಲ್ಲ
Tinkle tinkle Vimal star omelette ಹಾಕ್ಯಾರ what you are.
ಏನ ಅನ್ನಕತ್ತಾರಲ್ಲ ಇವ ಇವ್ರು. ನಮಸ್ಕಾರ ಯಪ್ಪ,
ಹಾ ನಮಸ್ಕಾರ ನಮಸ್ಕಾರ.
ಯಾವ ಊರು ನಿಮ್ದು?
ನಮ್ಮದು ಚೈನಾ ಹತ್ರ ಪೈನಾ.
ಚೈನಾ ಹತ್ರ ಪೈನ.
ಯಾ
ಅದು ಇಲ್ಯಾಕೆ ಬಂದಿರಿ?
ಶೇಂಗಾ ಮಾರಕ್ಕೆ ಬಂದೀನಿ.
ಯಾಕೆ ನಿಮ್ಮಲ್ಲೇ ಮಾರ್ಬೇಕಿಲ್ಲಪ್ಪ ಶೇಂಗಾ?
ನಮ್ಮಲ್ಲಿ ಶೇಂಗಾ ಹರಿಯೋರು ಭಾಳ ಮಂದಿ ಇಲ್ಲ.
ಅಂದ್ರೆ ಇಲ್ಲಿ ಭಾಳ ಮಂದಿ ಅದಾರ.
ಯಾ
ಹೋಗಲ್ ಬಿಡ್ರಿ, ನಿಮ್ಮ ಹೆಸರೇನು?
Singh Pong ping
ನಿಮ್ಮ ಅಪ್ಪನ ಹೆಸರು?
Pong ping Singh
ನಿಮ್ಮ ಅವ್ವನ ಹೆಸರು?
Singh Singh ping ping Pong Pong.
ಒಟ್ಟು ಪಾದಾಗ ಐತಿ.
ನಮ್ದೆಲ್ಲ ಶೇಂಗಾ ಮನಿತಾನೆ, ಎಲ್ಲ ಪಾದಾಗ ಗದಾಗ ಇರ್ತಾವೆ.
ಹೋಲ್ ಬಿಡ್ರಿ ಅಪ್ಪ, ಯಾಕೆ ಬಂದಿರ್ ಕರೆ ಹೇಳ್ರಿ?
ನಾವು ಸಿನಿಮಾ ಡೈರೆಕ್ಟರ್, ಸಿನಿಮಾ ತೆಗಿಯಕ್ಕೆ ಬಂದೀವಿ.
ಸಿನಿಮಾ ತೆಗಿಯಾಕ ಬಂದಿರ?
ಯಾ
ಎಲ್ಲೈತ್ರಿ ಶೂಟಿಂಗ್ ನಿಮ್ದು?
ಜಾಲಿಕಂಟೆಗ.
ಜಾಲಿ ಕಂಟೆ ಶೂಟಿಂಗ್ ಮಾಡಕತ್ತೀರ?
ಎಲ್ಲರೂ ಹಿಮಾಲಯದಾಗ ಫಾರಿನ್ದ ತೆಗೆದ್ರೆ ನಾವು ಜಾಲಿಕಂಟೆ ತೆಗಿತೀವಿ.
ಹ್ಮ್, ಹೌದಾ?
ಭಾರಿ ಸಿನಿಮಾ ನಮ್ಮದು. ಸಿನಿಮಾ ಸಿನಿಮಾ ಹೆಸರು ಗೊತ್ತಾ ನಿಮಗೆ?
ಯಾವ್ದದು? ಯಾವುದು?
ಹೊಳಿದಂಡಿ ಹುಲಿ.
ಹೊಳಿದಂಡಿ ಹುಲಿ?
ಹ್ಮ್ ರಾಜ
ಹೆಬ್ಬುಲಿ ಕೇಳಿನಿ, ರಾಜ ಹುಲಿ ಕೇಳಿನಿ.
ಅವ್ರ ಕಾಕ ಇದು ಹೊಳಿದಂಡಿ ಹುಲಿ.
ಹಾ,
ಮೂರ ನಿಮಿಷದ ಸಿನಿಮಾ.
ಮೂರ ನಿಮಿಷ ಎಂತದಯ್ಯಪ್ಪ ಅದು?
ಹಾ ನಮ್ದು ಹಂಗ ಈಗ ಎರಡೂವರೆ ತಾಸು ಯಾರು ನೋಡಂಗಿಲ್ಲ ಈಗ. ಮೂ ಯಾ ಮೂರು ನಿಮಿಷ ಮುಗಿಸಿ ಕಳಿಸ್ಬಿಡೋದು. ಎಲ್ಲ ಫಾರಿನ್ ಸಿನಿಮಾ ನಮ್ಮ ಇವೆಲ್ಲ.
ಹಾ, ಹೌದ್ರಾ?
ಹ್ಞೂ
ಯಪ್ಪ ಎಲ್ಲಿ ನಡ್ದೈತೆ ಹೇಳಯಪ್ಪ, ನಾನು ನೋಡಕ್ ಬರ್ತೀನಿ.
ಜಾಲಿ ಕಂಟೆಗೆ ಐತಿ ಅಂತೀನಿ, ಮತ್ತೆ ನೋಡಕ್ ಬರ್ತಾರಂತ.
ಒಟ್ ಫಿಕ್ಸ್ ಅಲ್ಲೇ ಐತೇನು?
ಭಾರಿ ಸಿನಿಮಾ ಐತಿ.
ಹಾ ಹಾ.
ನಮ್ಮ ಮೊದಲು ನಾವು ಬೇರೆ ಚೇಂಜ್ ಮಾಡಿದ್ದೀವಿ ಹೆಸರು ಅದಕ್ಕೆ, ಈಗ ಬೇರೆ ಇಟ್ಟಿದ್ದೀವಿ.
ಮತ್ತ್ಯಾವ್ದು ಮಾಡ್ರಿ ಅಪ್ಪ? ಯಾವ್ದು ಯಾವ್ದು?
ಭಾಳ ಚಂದ ಐತಿ ಸಿನಿಮಾ. ನಮ್ಮ ಹೀರೋನಿ ಚರಿಗೆ ತೊಗೊಂಡ್ ಬರ್ತಿರ್ತಾಳೆ,
ಹಾ,
ಜಾಲಿಕಟ್ಟೆಗಿಂದ ಹುಲಿ ಬಂದು ಹಡ್ರಗ್ ಮೇವು ಅನ್ನತ್ತೆ. ಸಿನಿಮಾ ಕ್ಲೋಸ್.
ಹುಲಿ ಹಾಡ್ರಕ್ ಮೇವು ಅಂತೈತೆ ಯಪ್ಪ.
ಹೌದು,
ಅದು ಹಂದಿ ಬೆಕ್ಕಿರ್ಬೇಕು ನೋಡ್ಯಪ್ಪ.
ನಾವು ಬೆಕ್ಕಿನ ಕೈಯಾಗ ಬೌ ಅನ್ನಿಸ್ತೀವಿ, ನಾಯಿ ಕೈಯಾಗ ಮೇವು ಅನ್ನಿಸ್ತೀವಿ. ನಿಮ್ಗೆ ಯಾಕೆ ಬೇಕು?
ಓಹೋ, ಆಯ್ತಾಯ್ತು ಬಿಡ್ರಿ.
ಹಾಂ,
ಮತ್ತೇನು ಅಲ್ಲಪ್ಪ, ನನಗೊಂದು ಪಾತ್ರ ಕೊಡ ಅಯ್ಯಪ್ಪ.
ನೀವು ಸಿನಿಮಾದಲ್ಲಿ ಪಾತ್ರ ಮಾಡ್ತೀರಾ?
ಏ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ನಿಮ್ಮ ಮದುವೆ ಆಗಿದೆಯಾ?
ಏ ಆಗಿಲ್ಲ ಬಿಡ್ರಿ, ಇನ್ನೊಂದು ಎಂಟು ದಿನಕ್ಕೆ ಆಗೋದೈತಿ.
ನಿಮ್ಮ ಗಂಡ ನಿಮ್ಮನ್ನು ಉಳ್ಳಾಡಿಸಿ ಹೋದೆ ಅಲ್ವಾ?
ಅವ ಯಾಕೆ ಓದಿದ್ದಾನೆ ಯಪ್ಪ? ಅವನ ಒದ್ದು ನಾ ಬರ್ತೀನಿ
ನಿಮ್ಮವ್ರ ಗಂಡ್ರಿಗೆ ಹೋದ್ರೆ ಮುಂದಲ ಜನ್ಮಕ್ಕೆ ಜಾಲಿ ಗಿಡ ಆಗಿ ಹುಟ್ಟುತ್ತೀರಿ ನೀವು.
ಯಪ್ಪ. ತಾಳಿನೂ ಗುಟ್ಟಕ್ಕೆ ಹಾಕಿ ಬರ್ತೀನಿ ರೀ.
ತಾಳಿನ ಗೂಟಕ್ಕೆ ಹಾಕಿರೆ ಏನು ನಮ್ಮ ಗಂಡನ ಮದುವೆ ಬೆಕ್ಕಾಳು, ಗೂಟನ ಮದುವೆ ಬೆಕ್ಕಾಳು.
ಹಾ,
ಓಕೆ, ನಮ್ಮದು ಸಿನಿಮಾ ಹೆಸರು ಕ್ಯಾನ್ಸಲ್,
ಮತ್ತೆ ಯಾವ್ದು ಇಟ್ಟೆಪ್ಪ?
ಹೊಳೆದಂಡಿ ಹುಲಿ ಕ್ಯಾನ್ಸಲ್, ಗೂಟದಲ್ಲಿ ಗರತಿ.
ಹಾ, ಏನ್ ಹೆಸರುಗಳು ಯಪ್ಪ, ನಿಮಿಷ ನಿಮಿಷಕ್ಕ
ಈ ಬನಶಂಕರಿಗೆ ಇದನ್ನ ಆಡೋದಿನಿ ಈ ಸಲ.
ಹಿಟ್ಟಾಗ್ಲಿಯಪ್ಪ ನಿಂದ.
ಗೂಟದಲ್ಲಿ ಗರತಿ, ಬರೇ ಗರತಿ ನೋಡಕ್ ಬರ್ಬೇಕು ಗೂಟ ಬಿಟ್ಟವ್ರು.
ಹಂಗಾರ ಶಬ್ಬಿನ ಹಾಕ್ಬೇಕಪ್ಪ ನೀ ಆ ಪಾರ್ಟಿಗೆ, ಮತ್ತಾರು ಹೆಂಗಿಲ್ಲ.
ತೋ ಮೊದಲು ಅವಳು ಅವಳ ಮ್ಯಾಗ ಒಂದು ಸಿನಿಮಾ ತೆಗೆದಿದ್ದೆ, ಗಬ್ಬ ಹಿಡಿಸಾಳ ಶೆಬ್ಬಿ
ಯಾವ್ದದು? ಅಕ್ಕಿ ಮ್ಯಾಗು ತೆಗದ್ಯಾ ಯಪ್ಪ?
ತೆಗೆದೆ. ಅದು ರಾತ್ರಿ ಅಷ್ಟ ನೋಡಿದ್ರೆ ಮಂದಿ ಮುಂಜಾನೆ ನೋಡಲಿಲ್ಲ, ಸುಮ್ಮ ಹೇಗಿಬಿಟ್ಟೆ.
ಆಕಿನ ಮುಂಜಾನೆ ನೋಡ್ರಿ ವಾಂತಿ ಮಾಡ್ಕೋತಾರ, ಮತ್ತಿನ್ ಹೆಂಗ್ ನೋಡ್ತಾರಪ್ಪ ಪಿಕ್ಚರ್.
ನೀವು ಸಿನಿಮಾದಲ್ಲಿ ಪಾತ್ರ ಮಾಡ್ತೀರಾ?
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಹಾಗಾದ್ರೆ ನಿಮ್ಮದು ಕಂಠ ಪರೀಕ್ಷೆ ಆಗಲಿ,
ನನಗ ಚಂದನೆ ಬೆಳ್ತಾನ ಮಾತಾಡೋರ ಮಾತಾಡ್ತೀನಪ್ಪ. ಈ ಹಾಡು ಅಂದ್ಕೂಡ್ಲೆ ಬರ್ತೈತಿ ನೋಡ್ರಿ ನನಗ.
ಸುಮಧುರವಾಗಿ ಹಾಡಬೇಕು.
ನಾನ ಸುಮಧುರ ಹಾಡ್ತೀನಿ.
ಹಾ ಹಾಡು, ಆದರೂ ಶ್ರುತಿಬದ್ಧವಾಗಿ ಹಾಡಿ ಪ್ಲೀಸ್.
ಹಾಡ್ಲೇಪ್ಪ? ಹಾಡ್. ಯಾವ್ದು
ಓಕೆ,
ಹಂಗಂದ್ರಿ ಏನಪ್ಪ?
ಚಲೋದವನ್ನ ಕೇಳ್ತಾಳಕಿ. ಇವು ಮೊದ್ಲ ಹಳ್ಳಿ ಮುಖ ಉಳ್ಳಿ ಸಾರಿವು, ಏನು ಹೇಳ್ಬೇಕು ಮರ ಇವು. ಹಾ ಹಾಡು ಹಾಡಿ, ಹೆಂಗಾರ ಹಾಡ್ಯಾವ, ಭಜನಿ ಹಾಡು ನಡಿತೈತಿ ನಮಗೆ.
ನನ್ನ ಸೂರು ಪಾರು ಗೊತ್ತಿಲ್ಲ ಅಯ್ಯಪ್ಪ, ಮತ್ ನಾನು ಸೂರು ಕೆಡಿಸಿ ಹಾಡ್ಬಿಡಕ್ ನೋಡ್ರಿ. ಹಾಡ್ಲೇಯಪ್ಪ.
ಓ ಹಾ.
ಸಂತಿಗೆ ಬಂದಾಗ ಭೇಟಿಯಾಗೋ ನನಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನಗೆಳೆಯ, ನೀರ ತರಿಸಿದಿ ಕಣ್ಣಾಗ ನನಗೆಳೆಯ, ನನ್ನ ಬಿಟ್ಟು ಹೆಂಗಿರತಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಹಾಳು ಜೀವ ಉಳುದೈತಿ ಊರಾಗ, ನನ್ನ ಗೆಳತಿ ನನ್ನ ಮರೆತು ಹ್ಯಾಂಗಿರತಿ ನೀ ಈಗ.
ವಾಹ್, ವಾಟೆ ಕಂಠ.
ಮಾಸ್ತರ್ ಚಪ್ಪಾಳಿ ಹೊಡಿಬೇಕಪ್ಪ.
ಹನುಮಪ್ಪನ ಗೊಡಿಗೆ ಗಂಟೆಯಾಗಿದೆ.
ಏನ?
ಇಲ್ಲಿಲ್ಲ, ಒಳ್ಳೆ ಕಂಠ.
ಹಾ,
ಈಗ ನಿಮ್ಮ ಸೊಂಟ ಪರೀಕ್ಷೆಯಾಗಲಿ.
ಏಯಪ್ಪ
ಹಾ, ನವಿಲಿನ ಹಾಗೆ ನಡಿಬೇಕು.
ನವಿಲಂಗ್ ನಡಿಬೇಕ್ರೆ?
ಹಾ,
ನಾ ನಡ್ಯಾಕತ್ರ ಮೂರ್ ಹುಡುಗರೆಲ್ಲ ನನಗ ಬೆನ್ ಹತ್ತಾರಪ್ಪ, ಎಷ್ಟು ಚಂದ ನಡಿತಾಳಿಕೆ ಅಂತೇಳಿ.
ಅಷ್ಟು ಚಂದ ನಡೀತೀರ?
ಅಟ್ಟು ಚಂದ ನಡಿಲೆ ನಡಿತಿ ನೋಡಪ್ಪ.
ಹಾ, ನಡ್ರಿ.
ಹೌದಪ್ಪ, ಏನು ಸನ್ನಿವೇಶ ಅಂತ ಹೇಳಿ ನೀನು, ನಾನು ನೆನಪಾಗಲಿಲ್ಲ ಕೇಳಾಕ. ಏ ಏನಪ್ಪ ಅದು?
ಇವತ್ತು ಇಬ್ಬರು ಫಸ್ಟ್ ನೈಟ್ ಇರ್ತೈತಿ.
ಫಸ್ಟ್ ನೈಟ್
ಗಂಡ ಮಂಚದ ಮೇಲೆ ಕಾಯ್ತಿರ್ತಾನೆ, ಹೆಂಡತಿ ಹಾಲು ತಗೊಂಡು ಬರಬೇಕು.
ಕಾಯ್ತಿರ್ತಾನ, ಹಾಲ್ ತೊಗೊಂಬರ್ಬೇಕು, ಅದು ಸನ್ನಿವೇಶ.
ಅದೇ ಸನ್ನಿವೇಶ. ಹಾ,
ಇನ್ನ ಬರ್ತೀನಿ ಸುಮ್ಮಿರಪ್ಪ, ಮಾತ್ರ ಬರ್ತೀನಿ ಈಗ. ಗಂಡ ಲೇ ಗಂಡ, ಹಾಲು ತಂದಿನಿ ಕುಡಿ, ನಿನಗ ಹೇಳಾಕತ್ತೀನಿ ಹಾಲ್ ತಂದಿನ ಕುಡಿ ಅಂತ. ಕುಡಿತೋ ಬಾಯಾಗ ಸುರುಳು.
ಚಪ್ಪಲ್ ತಗೊಂಡು ಹೊಡಿತಾನ, ಕುಡಿತಾನವ. ಈ ನಮೂನಿ ಮಾಡಿದ್ರೆ ಗಂಡ ಎಲ್ಲಿರ್ತಾನ ಅಲ್ಲಿ?
ಹಾ,
ಗಂಡ ಕುಡಿತಾ ಇಲ್ಲ ಗಂಡ.
ಹೆಂಗ್ ಮಾಡ್ಬೇಕಪ್ಪ?
ನಡ್ಯಾಕ ಒಂದು ಗತ್ತಿರ್ತಾವ ಅದಕ್ಕೆ.
ಹೆಂಗದು?
ಸರಿ ರೀ,
ಅದ್ಯಾಕೆ ಹಿಂಗ್ ತಕೊಂಡ್ ಹಿಂಗ್ ಮುಚ್ಕೋಬೇಕಪ್ಪ?
ಕಿಟಕಿ ಭಾಳ ಹೊತ್ತು ಕುಲ್ಲ ಇಟ್ಟು ಅಣಿಕೆ ಹಾಕಿಬಿಡ್ತಾರ.
ಹಾ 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 ಹಾ
ಓಕೆ, ನಿಮ್ಮ ಕಂಠ ನಿಮ್ಮ ಸೊಂಟ ಎರಡು ಚೆನ್ನಾಗಿದೆ.
ಹಾ.
ಇವತ್ತು ರಾತ್ರಿ ಕಬ್ಬಿನ ಪಡದಾಗ ಬರ್ರಿ, ಅಡ್ವಾನ್ಸ್ ಕೊಡ್ತೀನಿ.
ಏ ಯಾಕ
ಯಾಕಂದ್ರೆ ಅಡ್ವಾನ್ಸ್
ಕಬ್ಬಿನ ಪಡ್ದ ಬರ್ಬೇಕಾ?
ಇವಕ್ಕೆ ಇಂಗ್ಲೀಷ್ ಒಂದು ತಿಳಿಯಲ್ಲ ಮಾರಾಯ, ದೊಡ್ಡ ಸಮಸ್ಯೆ ನನಗೆ. ಯವ್ವ ದಿನಗೂಲಿ ಕೊಡ್ತೀನಿ, ದಿನಗೂಲಿ
ಯಪ್ಪ, ನಮ್ ಕಡೆ ಕಬ್ಬಿನ ಪಡ್ದ ಬ್ಯಾರೆದ ಕರೀತಾರ, ನೀ ಏನ್ ಪಗಾರ ಕೊಡಕ್ ಅಲ್ಲಿ ಕರಿಯಾಕತ್ತಿಯಲ್ಲ
ಎರಡು ಅಕ್ಕವಂತ ನಾನು.
ಏನ?
ಹಾಂ, ಅಡ್ವಾನ್ಸ್ ಕೊಟ್ಟಂಗಾಗತ್ತ, ನಿಮ್ಮನ್ನು ಮೀಟ್ ಮಾಡ್ದಾಗತ್ತೆ.
ಹಾ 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 ಹಾ, ಹೋಲ್ ಬಿಡ್ರಿ.
ಹಾಂ ಆಯ್ತು, ನಾ ಏನು ಬರಲ್ಲ,
ಏಯಪ್ಪ ಬಾಯಿಲಿ, ಎಷ್ಟೊತ್ತಾಯ್ತು ಮುಖನ ತೋರ್ಸುವಲ್ಲಿ, ಹಂಗ ಹೊಂಟಿಯಲ್ಲ, ಸ್ವಲ್ಪ ಮುಖ ತೋರ್ಸ್ರಿ.
ತೋರ್ಸಿರಿ ಕೆಡಿಬೇಕು ಒದ್ದು ಬಿಡುತ್ತೆ ಅಂತ. ಓಕೆ, ನೀವು ಇಷ್ಟೊತ್ತನ ಮತ್ತೇನು ನೋಡಿದ್ರಿ?
ನೀ ಏನು ಯಪ್ಪ ಮುಖ ತೋರ್ಸನ ಏನ ತೋರ್ಸಾಕತ್ತಿಯಲ್ಲ?
ಹಾಂ, ನಾ ಬೆನ್ನು ತೋರ್ಸಕತ್ತಿದ್ದೆ. ನಾವು ಮುಖಕ್ಕೆ ಬೆನ್ನು ಅಂತೀವಿ, ಬೆನ್ನಿಗೆ ಮುಖ ಅಂತೀವಿ ನಾವು.
ಮುಖ ಬೇಡ, ಬೆನ್ನ ತೋರ್ಸಪ್ಪ.
ನೋಡ್ತೀರಾ?
ಹಾ,
ಓಕೆ.
ಅಯ್ಯೋ ನೀನ್ ಹೆಣ ಎತ್ಲಿ ಬಕ್ ಬರ್ಲೆ ಬೆಳೆದು ಹುಗಿದ್ ಬಂದು ಹುಗಿ ಸ್ವಾಡಲ್ ಆಟ ಕಾಡ್ಲಿ ನೆತ್ತಿ ಮ್ಯಾಗ ಬಾರ್ಗಿಡ ಬೆಳಲಿ ಹುಡರ ಗುಪ್ತು ತುಂಬಲಿ ಮುಂಡ ಮುಚ್ಚಿ ದಂಡಿದಾರಿ ಹರ್ಲಿ.
ಆ ನಮ್ಮವ್ ಸಾಯ್ಬೇಕಾರೆ ಆಧಾರ್ ಆಧಾರ್ ಕಾರ್ಡ್ ಕೊಟ್ಟೋಗಲ್ಲ ನನ್ನ ನಿನಗೆ.
ಯಾಕ
ಯಾರ ನಮ್ಮನೆ ಬೈತಿ?
ಏನ್ ನಿನ್ನ ಆಕಾರ ಇದು?
ತಗೊಳ್ಳೆ ತಗೊಳ್ಳೆ, ಏನ್ ಬೇಕು ತಗೊಳ್ಳೆ, ಕಿಡ್ನಿ ಬೇಕಾ ಲಿವರ್ ಬೇಕಾ ಕಿತ್ಕೊಳ್ಳೆ, ಎಣಿಸೆಣಿಸ್ ಕಿತ್ಕೊಳ್ಳೆ.
ಏನದ ಒಂದ್ ತಗೋಲೆ ಅಲ್ಲಿ ಎಲ್ಲ ಫೇಲ್ ಆಗ್ಯಾ ಕುಂತಾವ.
ಹಿಂಗ ಕೈ ಹಾಕು ಎಲ್ಲ ಸಿಗ್ತಾವ ತಕೊಂಡು.
ಹಾ ಹೋಲ್ ಬಿಡಿ, ಏನೇನ ಮಾತಾಡಕತ್ತಿಲ್ಲ ನೀನು? ಸುಡ್ಗಾಡ್ ಸಂತ
ಬೆಳ್ತಾನ ರಾಮಾಯಣ ಕಳಿ ರಾಮ ಏನು ಬಾಯಿ ಒಯ್ಯಪ್ಪ ನಿನ್ನ ಬಾಯಿ ಥೂ ಹುಡುಗಾಡ ಸಾಹಿತ್ಯ ಅಂದ.
ಸುಡ್ಗಾಡ್ ಸಂತ
ಎಲ್ಲ ಇಂಗ್ಲೀಷ್ ಅವು.
ಇಂಗ್ಲೀಷ್ ಬರ್ತಾವ ನಿನಗ?
ಹಾಂ ಬೇಕಾದ ಕೇಳ.
ಹಂಗಾರ ಕೇಳ್ತೀನಿ ಹೇಳ್ತ್ಯಾ? ಇದಕ್ಕೇನಂತಾರ?
ಅದು ಟೊಪ್ಗೀಸ್,
ಇದಕ್ಕೇನಂತಾರ?
ಅದು ಅಂಗೀಸ್, ಅದು ಜಾಕೆಟಸ್, ಪ್ಯಾಂಟಸ್.
ಇದು ಇದು ಕರೆಕ್ಟ್.
ಮಾಮ ಬರಲ್ಲ ಅಂದ.
ಇದೇನ ಆಯ್ಸು?
ಅದು ಟಾಯ್ಸ್.
ನಿನ್ನೊಮ್ಮೆ ಕೊಟ್ಟಿನಿ, ವಾಪಸ್ ಕೊಟ್ಟೇ ಇಲ್ಲ ನನಗ.
ಹಾಂ ಕರೆಯದವ್ವ.
ಆ ಕರೆದಯ್ಯಪ್ಪ ಕೊಟ್ಟಿಲ್ಲ ನಿನ್ನೆ. ಒಗದಾಕಿ ಜಂಪರ್ ತಂದು ಟಾಯ್ಸ್ ಟಾಯ್ಸ್ ಅನ್ನಕತ್ತೇನ?
ಏ ಅಸೈಗಡಿ ಮೂಳಿ
ಯವ್ವ ಮೂಳ ಯಾಕ್ಲಾ ಮೂಳ?
ಹಂಗ ಜಂಪರ್ ಅನ್ಬಾರ್ದು ಅದಕ್ಕೆ.
ಹಾ
ಇಂಗ್ಲೀಷ್ನಾಗ ಬ್ಲೌಸಸ್ ಅನ್ಬೇಕು.
ಏ ಬ್ಲಾಜಾಸ ಕೇಳ್ಯಾ? ಅವಾಗೇನಂತಾರ?
ಅವ್ವಾ
ಇಷ್ಟ್ಯಾಕ್ ತ್ರಾಸ್ ಮಾಡ್ಕೋಬೇಕು?
ಅವ್ರು ಹಂಗ ತ್ರಾಸ ಮಾಡ್ಕೊಂಡಾಗ ಇಂಗ್ಲೀಷ್ ಬರ್ತಾವು.
ಓಹೋ ಅಪ್ಪಗ
ಯಪ್ಪ
ಸತ್ಗಿತ್ತಿಲೇ ಯಪ್ಪ, ಯಾ ನಮ್ನಿ ಮಾಡಕತ್ತಲ್ಲ. ಕಾಕಾಗೇನಂತಾರ?
ಕಕ್ಕಸ್.
ಏನೋ ಹೊಲ್ಸೈತು ಅಯ್ಯಪ್ಪ. ಅವನ ಅಕ್ಕನ ತಂಗಿ ಮಗಳ ಮಗಳ ಮಗಳು ಸೋದರತಿ ಮಗಳಿಗೆ ಏನಂತಾರ?
ಇದು ಭಾಳ ಉದ್ದಾಸ್ ನಡ್ಬರ್ಕೊಂತ ಸಿಗದೊಡ್ಡಪ್ಪನ ಮಗಳಿ ಸೇನ ಮಾತಾಡಿ ಸಚ್ಚ ಇಂಗ್ಲೀಷ್ ನಡಿ ಹೋಗಣ
ಆಟ ನಡಿ ಹೋಗೋಣ.
ಲಗ್ನ.
ನಮ್ಮ ಮಾವ ಈಗ ಊರಿಗೆ ಹೋಗ್ಯಾನ, ಈಗ ಆಗಿ ಬಂದ್ಬಿಡು ನಡಿ.
ಹ್ಮ್ ಹೌದಾ?
ಹಾ ನಡಿ ನಡಿ.
ಹೋಗೋಣ ನಡಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಗಾರ ಮುಟ್ಟತನ ನಾನಿನ ಬಿಡುವುದಿಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟತನ ನಾನಿನ ಬಿಡದಿಲ್ಲ. ಕಾಲೇಜ ತುಂಬ ಓಡಾಡಿ ಅಣತಿದಿ ನಾನು ನಿನ್ನ ಗಂಡಂತೆ. ಮದುವೆಗೆ ಹೊರಟಿದಿ ಮಂಗಳರ ದಿವಸ ಕರಿಯಕ್ಕೆ ಏನಂತೆ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟತನ ನಾನಿನ ಬಿಡದಿಲ್ಲ. ಬಡಚಿನ ಮಲಿಕಿ ಗೋಕಾಕ ಪಲ್ಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಡ ಬೆಳಗಮ ಕೊಂಡ ತಿಂದದ ನೆನಪಿಲ್ಲ. ವಿನಯಕ ಪಾಸ್ಪುಟ ಜ್ಯೂಸರಸನ್ನ ಕುಡಿಸುವುದು ನೆನಪಿಲ್ಲ. ಹುಕ್ಕೇರಿ ಸರಕಲ ಪಾನಿಪುರಿ ಬೆಳೆ ತಿಂದದು ನೆನಪಿಲ್ಲ. ತಿನಿಸಿದನೆಲ್ಲ ಅಂಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟ ಹೊಟ್ಟಗ ಏನ ದಕವ ಗಳಗಳ ಅಳತೇನ. ರಾತ್ರಿ ಬೆಳತನ ನಿನ್ನ ತಿಳ್ತ್ಯಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮೊಟ್ಟತನ ನಾನಿನ ಬಿಡದಿಲ್ಲ. ಲಾಲ ಲಾ.